ಅಜ್ಜಿ, ಯಾಕಜ್ಜಿ, ಯಾಕೆ ಬೇಜಾರಾಗಿದ್ದೀರಿ? ನೆನ್ನೆ ಹೋದ್ರಿ, ಆಲೆ ಬಂದಿದ್ದೀರಿ.
ಅಯ್ಯೋ, ಅಮ್ಮ ಹೇಳಿಲ್ವವ? ಓ, ಅಮ್ಮ ಕೆಲ್ಸಕ್ಕೆ ಹೋಗೋಳೆ ಅಲ್ವಾ? ಅಮ್ಮಗೆ ಫೋನ್ ಮಾಡಿದ್ದೆ ಕಣವ. ನಾನು ಇಲ್ಲಿಗೆ ಬಂದಿರೋದು ಗೊತ್ತಾಗ್ಬಿಟ್ಟು ಏನು ಒಸಿ ಅಲ್ಲ, ಏನು ಎಲ್ಲ ಕೈಲುವೆ ಚೆನ್ನಾಗಿ ಬೈಸ್ಕೊಂಡೆ.
ಪಾಪ ಅಲಕನಜ್ಜಿ, ನಮ್ಗೆ ಹೆಲ್ಪ್ ಮಾಡಕ್ ಹೋಗಿ ನೀವು ಅವ್ರ ಕೈಲೆಲ್ಲ ಬೈಸ್ಕೊಳಂಗಾಯ್ತಲ್ಲ.
ಸಿಕ್ಕಿಲ್ಲ ಹಾಕು. ಈಗ ಅವ್ರಿಗೆ ಬೇಡ ಅಂದ್ಬಿಟ್ಟು ನಾನು ಬಿಟ್ಟು ಹಾಕ್ಬಿಡಕ್ಕಾಗದ? ಅದಕ್ಕೆ ಸರಿಯಾಗಿ ಇಳಿಸ್ಬಿಟ್ಟು ಬಂದೀನಿ. ನಿಮಗೆ ಬ್ಯಾಡ್ದಾರ ನೀವು ಇರ್ರವ, ನನಗೆ ಬೇಕು. ನನಗೆ ನನ್ನ ಸೊಸೆ ನನ್ನ ಮಗಳು ಅನ್ಕೊಂಡಿವ್ನಿ. ನನ್ನ ಸೊಸೆನೂ ಬೇಕು, ನನ್ನ ಮೊಮ್ಮಗಳು ಬೇಕು. ನಿಮಗೆ ಬೇಡ್ದಾರ ಇರಲಿ, ನಾನೇನು ಮಾಡೋಣ ಅದಕ್ಕೆ? ನಿಮಗೆ ಬೇಡ ಅಂದ್ಬಿಟ್ಟು ನಾನು ಬಿಡೋಕ್ಕಾಗದ? ನನಗೆ ಬೇಕು, ನನಗೆ ಬೇಕು ನನಗೆ. ಅದಕ್ಕೆ ನಾನು ಹೋಯ್ತೀನಿ, ನೋಡ್ತೀನಿ ಏನು ಮಾಡ್ಕೊಂಡಿರಿ ಅಂದೆ. ನಾನು ಏನು ಎದ್ರುಕೊಂಡ ನಾನು? ಅಯ್ಯೋ, ಏನು ಮಾಡೋದು ಕಾಣೆ ಕಣ ಮತ್ತಾಗೆ. ಜೀವನ ಭಾಳ ಕಷ್ಟ ಕಣವ. ಒಳ್ಳೆ ತಂದಲ್ಲಿ ಇವತ್ತು ಎಷ್ಟೇ ಒಳ್ಳೆ ತಂದಲ್ಲಿದ್ರು ನಿಜವಾಗ್ಲೂ ಸರಿಲ್ಲ ಬಿಡು. ಥೂ, ನನಗಂತುವೆ ಹೊಸಿ ಬೇಜಾರಾಗಿಲ್ಲ ಕಣ್ ಮಗ.
ಅಜ್ಜಿನೂ ಬೋದ್ರ?
ಯಾವ ಅಜ್ಜಿ ಅವ?
ಗುಂಡಮ್ಮಜ್ಜಿ.
ಅಯ್ಯೋ, ಬೈಯಕ್ಕಿಲ್ವಾ ಗುಂಡಮ್ಮಜ್ಜಿ? ಹೋದ್ರೆ ಮನೆಗೆ ಬರಬೇಡ ಅಂದ್ಬಿಟ್ಟು ಹಂಗಂದ್ಲು ಕಣವ. ಬಾಯ್ ಬಿಟ್ಟೆಯ ಹೋಗಿ ನನ್ನ ಮನೆಯಿಂದ ಆಚೆಗೆ ಹೋಗಿ ನೋಡಕ್ಕೆ ಹೋಗಿದ್ದೀಯಲ್ಲ ನೀನು. ನನಗೆ ನನ್ನ ಮಗಳು ನನ್ನ ಮೊಮ್ಮಗಳು ನೋಡೋದು ಬೇಡ ಅಂತ ನಾನೇ ಬುಟ್ಟ ಹಾಕಿದ್ಮೇಲೆ ನೀನು ಯಾಕೆ ಹೋಗಿದ್ದೀಯೇ? ಹೋಗು ನೀನು, ಇಷ್ಟೆಲ್ಲ ನೀನು ಒಳಸಂಚು ನಡೆಸ್ತಾ ಇದ್ದೀ, ಒಳ ಜೊತೆಲಿ ಇತ್ಕೊಂಡೆಯ ನೀನು ನನ್ನ ಮನೇಲಿರ ಕೂಡ್ದು ನೀನು ಹೋಗು ಅಂದ್ಬಿಟ್ಟು ಉಗಿದ್ಲು ಕಣವ. ಅದೇ ಕತ್ತಿ ಹಿಡಿದು ತಳ್ಳಿರ ಅದು ಅಂದ್ಬಿಟ್ರೆ ಚೆಂದಾಗಿ ಉಗ್ದು ಉಪ್ಪು ಹಾಕಿದ್ಲು. ಅಯ್ಯೋ ನೋಡ್ ಮಗ, ನನ್ನ ಪಾಪ ನಿಮಗೆ ಯಾರಿದ್ದಾರು ನಂಬಿಟ್ರೆ ಅನ್ಕೊಂಡು ನಾನು ಅಷ್ಟು ಆಸೆ ಮಾಡ್ಕೊಂಡು ಇದು ಮಾಡಿದ್ರು ಇವತ್ತು ತೂ ಅಂತ ಅನ್ಸ್ಕೊಳ್ಳೋದ ನಾನು ತಪ್ಪಿಸ್ಕೊಳಕ್ಕೆ ಆಗ್ನೇವಲ್ಲ ಮಗ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣವ ನನಗಂತುವೆ, ಒಸಿ ಬೇಜಾರಾಯ್ತಿಯಲ್ಲ.
ಅಯ್ಯೋ ಅಜ್ಜಿ, ಸುಮ್ಮನಿರಿ ಅಜ್ಜಿ, ಆಯ್ತು, ಬೇಜಾರು ಮಾಡ್ಕೋಬೇಡಿ. ಇನ್ನೇನು ಅಮ್ಮ ಕೆಲಸದಿಂದ ಬರ್ತದೆ, ಕುತ್ಕೊಳ್ಳಿ, ಕಾಫಿ ಮಾಡ್ಕೊಬರೋಣ.
ಅಯ್ಯೋ, ಏನು ಬೇಡ, ಸುಮ್ಮನಿರವ. ಯಾ ಕಾಫಿನೂ ಬೇಡ, ಏನು ಬೇಡ. ನನಗಂತೂ ಭಾಳ ಬೇಜಾರಾಗ್ಬಿಡ್ತು ಕಣವ. ಅವಳ ಕೈಲಂಗೆಲ್ಲ ಮಾತಾಡ್ಸ್ಕೋಬೇಕಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡು ಇನ್ನು ಎಲ್ಗೋಗನೆ? ಅಲ್ಲಿ ಹೋದೆ ಊರಿಗೆ ಮಗ, ಒಕ್ಕಡೆ ಗೋಡೆನೆ ದೋಸಿಕಬಿಟ್ಟದಲ್ಲವ.
ಹ್ಞೂ ಅಜ್ಜಿ, ಆಗಲೇ ನಾವು ಇದ್ವಲ್ಲ, ಆಗಲೇ ಒಂದು ಸೈಡಲ್ಲಿ ಬಿರ್ಕ್ ಬಿಟ್ಕೊಂಡಿತ್ತು, ಅದು ಕಸಿ ಕಂಡಿತದ.
ಕಣವ, ಕಸಿಕಬಿಟ್ಟದೆ.
ಹ್ಞೂ ಸರಿ ಕಣಜ್ಜಿ, ಅದೊಳೆಯ ನೋಡಲ್ಲಿ ಏನಾರು ಹೆಚ್ಚು ಕಮ್ಮಿ ಆಗಿರೋ ಏನಜ್ಜಿ ಮಾಡೋದು ನಾವೇನಾರು ಅಲ್ಲಿ ಇದ್ದಿದ್ರೆ? ಅಯ್ಯೋ, ಅತ್ತಾಳೆ ಮನೆ ಅಲ್ವಾ?
ಅಯ್ಯೋ, ಹೊಸಿ ವರ್ಷ ಆಯ್ತವ ನಾವು ಬಂದು. ಅಷ್ಟರಲ್ಲಿ ಮನೆ ಖಾಲಿ ಜಾಗವ, ಪಟೇಲಪ್ಪಂತಾವು ಖಾಲಿ ಜಾಗ ಇಸು ತಕೊಂಡು ಆಗಲ್ವ. ಸುಮ್ಮನೆ ಮಣ್ಣ ಅಲ್ಲೇ ಪರ್ಕೊಂಡು ಕಲ್ಸ್ಕೊಂಡು ನನ್ನ ಗಂಡ ನಾನು ಇಬ್ಬರೇ ಕಟ್ಟಿದ ಮನೆ ಅದು. ಏನು ಅದಕ್ಕೇನು ಹಾಯು ಇಲ್ಲ ಪಾಯು ಇಲ್ಲ. ಚೆನ್ನಾಗಿ ಗುಂಡಿ ತೆಗೆದು ಅಚ್ಚುಕಟ್ಟಾಗಿ ಆಯ ಮಾಡಿಸಿ ಇದು ಮಾಡಿ ಎಲ್ಲನೂ ಮಾಡಿದವ. ಅದಕ್ಕೆ ಏನೂ ಇಲ್ಲ. ಹೋದೆ ಅಲ್ಲಿಗೆ ಹೋಗೋದತ್ತಾಗ ಅಲ್ಲೇ ಇತ್ಕೊಂಡು ಯಾಗ ಕೂಲಿ ಕಾಲಿ ಕಂಬಳ ಮಾಡ್ಕೊಂಡಿರೋದಂತ. ಅಲ್ಲಿ ನೋಡಿದ್ರೆ ಗೋಡೆನೆ ಬಿರ್ಕ್ ಬಿಟ್ಕೊಂಡು ಕೂತದೆ ಕಣವ. ಬಿರ್ಕೇನು ಒಂದು ಕಡೆ ಬಿದ್ದೆ ಹೋಗದೆ. ಅದಕ್ಕೆ ಮನ್ಗಿರೋ ಹೊತ್ನಲ್ಲಿ ಅದಿಕೊಂಡು ನೋಡು, ಈ ಮುಂಡೆ ಊರೂರು ತಿರುಗ್ತಿದ್ಲು, ಸರಿಯಾಗಾಯ್ತು ಅಂತ ಜನಗಳು ಹಾಡ್ಕೊಂಡಾರು ಅಂದ್ಬಿಟ್ಟು ಕರ್ದಿ ಹಂಗೆ ಬಂದೆ ಕಣವ. ಇನ್ನು ನಿಮ್ಮನ್ನು ಬಿಟ್ರೆ ನನಗೆ ಇನ್ನು ಯಾರಿದ್ದರು? ಹೊಟ್ಟೆಲ್ ಹುಟ್ಟ್ ಮಗಳುವೆ, ಯಾವ ನಾಯಿ ನೀನು ಅಂತ ಅನ್ನಕ್ಕಿಲ್ಲ. ಯಾರಿಗೂ ಬೇಡವಾಗ್ಬಿಟ್ಟಿನಿ ನಾನು. ಅದಕ್ಕೆ ಇನ್ನು ಎಲ್ಗೆ ಹೋಗಣ ನಾನು? ನಿಮ್ಮ ಬಿಟ್ರೆ ನಂಗೆ ಇನ್ನು ಯಾರಿದ್ದರು? ಅದಕ್ಕೆ ಬಂದೆ ಕಣವ.
ಸರಿ ಬುಡಿ ಅಜ್ಜಿ, ಆಯಿತು, ಊಟ ಮಾಡಿ ಬನ್ನಿ.
ಅಯ್ಯೋ, ಊಟನೂ ಬೇಡ, ಏನು ಬೇಡ ಕಣವ. ಹ್ಞೂ, ಯಾವುದು ಬೇಡ. ಬರಾಗ ಟ್ರೈನಲ್ಲಿ ತಗೊಂಡು ತಿಂದೆ, ಬಟಾಸ್ಬಿಟ್ಟಿತ್ತು. ಬತ್ತಾರಿಂದ ಏನು ಉಂಡಿತಿಲ್ಲ. ಆಗ ಇಡ್ಲಿ ತಗೊಂಡು ತಿನ್ಕೊಂಡು ಬಂದೆ. ಆಮೇಲೆ ಉಣ್ತೀನಿ ಸುಮ್ಕಿರು ಊಟವ. ಏನು ಮಾಡಿದ್ದಿ?
ಅದು ತರಕಾರಿ ಸಾರು ಮಾಡಿ ಅನ್ನ ಮಾಡಿವ್ನಿ.
ಸರಿ ಆಯಿತು, ಆಮೇಲೆ ಊಟ ಮಾಡ್ತೀನಿ ಬಿಡವ. ಈಗ ಬಂದ್ರತೆ? ಅರ್ಧ ಗಂಟೆ ಆಯ್ತು ಕಣ್ ಬಾ ಗಾಯತ್ರಿ, ಬಾ ಕೂತ್ಕೋ.
ಕಾಣೆ ಕಣತೆ. ಅಲ್ಲ ಕಣ್ರತೆ, ನಮ್ಮ ನೋಡಕ್ ಬರಂಗಿಲ್ಲ ಬಂಗಾರೆ, ಬಂದ್ರೆ ಮನೆದಾಚೆ ಕಳಿಸ್ಬಿಡಿ ಅಂತ ಹೇಳಿದದ.
ಏನು ಮಾಡಿಯವ್ವ? ಎಲ್ಲ ನನ್ನ ಹಣೆ ಬರ. ಊರ್ಗ್ ಹೋಯ್ತೀನಿ ಅಂತಿದ್ರಲ್ಲ, ಊರ್ಗ್ ಹೋಗ್ನಿಲ್ವಾ? ಹೋದೆ ಕಣ ಗಾಯತ್ರಿ, ಹೋಗಿ ನೋಡ್ತೀನಿ, ಮನೆ ಉಂಟ್ಕೊಬಿಟ್ಟದೆ ಕಣವ ಹಿಂದಿಕ್ಕದಂಗೆ. ಆ ಮನೇಲಿ ಹೆಂಗೆ ಧೈರ್ಯವಾಗಿ ಮನೆ ಕಳಕ್ಕದದು? ಹೆಂಗೋ ಸದ್ಯಕ್ಕೆ ಮನೆನಾರು ಅದಲ್ಲ ಅಂದ್ಬಿಟ್ಟು ಧೈರ್ಯದ ಮೇಲೆ ಊರ್ಗೆ ಹೋಗಿ ನೋಡಿದೆ. ಅಲ್ಲಿ ನೋಡ್ರೆ ಗೋಡೆ ಉಂಟ್ಕೊ ಕೂತದೆ. ಹೆದರಿಕೆ ಆಗೋಯ್ತು. ಅಯ್ಯಪ್ಪ, ಇನ್ನು ಮನೆ ಕಡಿರೋ ಹೊತ್ನಲ್ಲಿ ಇರೋದೆಲ್ಲ ಕಸಿಕೊಂಡು ಅದು ಯಾವ ಆಚಾರ ಮೇಲೆ ಗೋಡೆ ಕೆಸಿ ಕಸಿಕೊಂಡು ಬಿದ್ದೋದ್ಲಂತೆ, ಸತ್ತೋದ್ಲಂತೆ ಅಂತ ಅನ್ಸ್ಕೋಬೇಕಲ್ಲ ಅಂದ್ಬಿಟ್ಟು ಏನು ಮಾಡಬೇಕು ಅಂತ ದಿಕ್ಕೆ ತೋತ್ನಿಲ್ಲ ಕಣವ. ಆಗ ಬಂದು ಎಷ್ಟೊತ್ತಿನಲ್ಲಿ ಟ್ರೈನ್ಗೆ ಹತ್ತದೆ. ಬಂದು ಈಗ 10 ನಿಮಿಷನೂ ಆಗಿಲ್ಲ ನಾನು ಬಂದು. ಬೇಜಾರು ಮಾಡ್ಕೋಬೇಡ ಕಣವ. ಏನು ಮಾಡಿಯೇ, ನಮಗೆ ನೀನು ಬಿಟ್ರೆ ಇನ್ಯಾರ್ದು ಗತಿ? ಅದಕ್ಕೆ ಇಲ್ಲಿಗೆ ಬಂದೆ ಕಣವ. ಅಯ್ಯೋ, ನೀವೇನೋ ಬಂದ್ರಿ ಅತ್ತೆ, ನಿಜವಾಗ್ಲೂ ಇಲ್ಲಿ ನಮಗೆ ಜೀವನ ಮಾಡೋಕೆ ಕಷ್ಟ ಕಾಣತ್ತೆ. ಜೀವನ ಎಷ್ಟು ಕಷ್ಟ ಗೊತ್ತಾ ಸಿಟಿಲಿ. ನಾನು ಇನ್ನೂ ಬಾಡಿಗೆನೇ ಕಟ್ಟಿಲ್ಲ, ಅವತ್ತು ಕಟ್ಟಬೇಕಾಗಿತ್ತು. ಏನು ಮನೇಲಿ ಖರ್ಚು ಅದು ಇದು ಅಂತ ಖರ್ಚು ಮೇಲೆ ಖರ್ಚು, ಖರ್ಚು ಮೇಲೆ ಖರ್ಚು ಬೀಳ್ತಾನೆ ಇರ್ತದೆ ಕಣತೆ. ಏನು ಮಾಡಿರಿ?
ಅಯ್ಯೋ, ಮನೆ ಅಂದಮೇಲೆ ಖರ್ಚಾಗ್ತಾನೆ ಇದ್ದದವ. ಇನ್ನೇನು ಮಾಡಿ, ಇನ್ನೇನು ಮಾಡಿ ಅವ್ವ? ಅದಕ್ಕೆ ಹೋಗು, ನಾನು ಸೊಸೆ ತಕ್ಕೆ ಹೋಯ್ತೀನಿ, ನಾನು ಸೊಸೆ ತವ ಇರ್ತೀನಿ ಅನ್ಕೊಂಡು ಹೇಳ್ಬಿಟ್ಟು ಬಂದೆ ಕಣವ. ಇನ್ನು ಎಲ್ಲಿಗೆ ಹೋಗೋಣವ ನಾನು? ಹೆಂಗೋ ಆ ಮನೆ ಚೆನ್ನಾಗಿದ್ಬಿಟ್ಟಿದ್ರಲ್ಲಿ ಇರೋನು. ಇನ್ನು ನಿಮ್ಮ ಬಿಟ್ರೆ ನನಗೆ ಇನ್ನು ಯಾರಿದ್ದಾರು? ಸರಿ ಅತ್ತೆ, ಕೂತೀರಿ, ಬರ್ತೀನಿ. ನಿಖಿತಾ. ಏನಮ್ಮ, ಇದೇನೋ ಅಜ್ಜಿ ಬಂದವಳಲ್ಲ, ಏನು ಮಾಡಕ್ಕೆ ಬಂದಿದ್ದಾಳೆ ಇಲ್ಲಿ? ಇಲ್ಲೇ ಇರಕ್ಕೆ ಬಂದಿರೋದಂತೆ ಕಣಮ್ಮ. ನಾವು ನೋಡ್ರೆ ನಾವೇ ಬಾಡಿಗೆ ಕಟ್ಟಕ್ಕಾಗ್ದಾನೆ ಪರದಾಡ್ತಾ ಕುಂತೀವಿ. ಇದು ಯಾಕೆ ಬಂದಿದ್ದು ಅಜ್ಜಿ? ಒಳ್ಳೆ ಕರ್ಮ ಕಂದ್ಬಿಡು. ಅಳ ಇವಳನ್ನ ಜಗಳ ಆಡ್ಕೊಂಬ ಅಂತ ಅಂದಿದ್ವವ, ನಮ್ಮ ಕಷ್ಟ ನಮಗೆ ಕಾಣೆ ಕಣಮ್ಮ. ನನಗೆ ಕೇಳ್ಬಿಟ್ಟು ನನಗೆ ಸಾಕಾದಂಗಾಯ್ತು. ನೆನ್ನೆ ಮೊನ್ನೆನೆ ಬಾಡಿಗೆ ಕಟ್ಟಿಲ್ಲ ನಾವು. ಪಾಪ ಹೆಂಗೋ ಓನರ್ ಅಟ್ಟಿ ಒಳ್ಳೆಯರಾಗಿರೋದು, ಸುಮ್ಮನಾಗವ್ರೆ. ನಮ್ಮ ಕಷ್ಟ ನಮಗೆ. ಏನು ನೀವು ಅಮ್ಮ ಈ ಅಜ್ಜಿ ಗೊತ್ತಾಕಿಲ್ವಾ? ಆಯಿತು, ಯಾರು ಅಮ್ಮನ ಕರೆಯಕ್ಕೆ ಹೋಗಿದಾರು ಬಾಬಾ ಅಂತ. ಕಾಣೆ ಕಣವ, ಕಾಣೆ. ಅದೇನೋ ಥೂ, ಎಷ್ಟು ದಿವಸ ಅಂತ ಇರ್ಸ್ಕೊಳಕತ್ತವ ನಾವು? ನಮ್ಮ ಕಷ್ಟ ನಮ್ಗೆ ಕುಂತದೆ. ಇವ ಅಮ್ಮಂಗೆ ತರ ಜ್ಞಾನ ಬೇಡವಾ? ಸಿಟಿಲವ್ರೆ, ಅವ್ರ ಜೀವನ ಅವ್ರಿಗೆ ಮಾಡೋದು ಹೆಚ್ಚು, ನಾವೇನಲ್ಲಿ ಹೋಗಿ ಕುತ್ಕೊಳ್ಳೋದು ಅಂದ್ಬಿಟ್ಟು ಏನು ಗೊತ್ತಾಗಿಲ್ವಾ? ನನಗಂತೂ ಗೊತ್ತಿಲ್ಲ, ನನಗಂತೂ ಒಂಥರ ಬೇಜಾರೇ ಆಗೋಯ್ತು. ಇಲ್ಲೇ ಇದ್ದದಂತೆ, ಹೋಯ್ಕಿಲ್ವಂತೆ ಇನ್ನು. ಏನ ಹೋಯ್ಕಿಲ್ವಂತೆ? ಸರಿ ಕಂದ್ಬಿಡು. ಹಿಂಗ ಬುದ್ಧಿ ಕಲಿಯೋದು. ಇಲ್ಲೇ ಉಳ್ಕೊಬಿಟ್ರೆ ಸಿಟಿ ಜೀವನ ಏನು ಸುಲಭ ಅನ್ಕೊಬಿಟ್ಟಿದ್ರೇನೋ, ಹಳ್ಳಿ ಅನ್ಕೊಂಡಿರ್ಬೇಕು ಇದನ್ನ. ಸಿಟಿಲಿ ಎಷ್ಟು ಕಷ್ಟ ಅನ್ನೋದು ಇನ್ನೂ ಗೊತ್ತಿಲ್ಲ.
ಅಯ್ಯಪ್ಪ.
ಏನು ಮಾಡ್ತಾ ಇದ್ದೀರವ? ಏನು ಇಲ್ಲ ಕಣತ್ತೆ, ಮಗ ಇಲ್ಲ, ಮಗ ಮನೆ ಕತ್ತು ಹಾಸಿಗೆ ಮೇಲೆ ಮನ್ಸು ಬಂದೆ ಕಣವ. ಏನು ಮಾಡ್ತಾ ಇದ್ದೀರಿ?
ಏನಿಲ್ಲ ಕಣಜ್ಜಿ, ಓನರ್ ಆಂಟಿ ಬಾಡಿಗೆ ಕೇಳಕ್ಕೆ ಕರೆದಿತ್ತು, ಅದಕ್ಕೆ ಆಂಟಿಗೆ ಹೇಳ್ತಿದ್ದು.
ಸರಿ ಕೊಡೋಗಿ ಅಡಿಕೊಂಡು ಕೂತಿದ್ದವತ್ತೆ. ಸರಿ, ನೀವು ಒಳ್ಳೆ ಚೆನ್ನಾಗಂತಿದ್ದೀರಿ. ನಮಗೆ ಇಲ್ಲಿ ಜೀವನ ಮಾಡೋದು ಎಷ್ಟು ಕಷ್ಟ ಗೊತ್ತತೆ. ಅಯ್ಯೋ, ಏನು ಸುಮ್ಕಿರಿ ಅತ್ತಾಗೆ. ಅಯ್ಯೋ, ಬಾಡಿಗೆ ಮನೆ ಅಂದಮೇಲೆ ಬಾಡಿಗೆ ಕೊಡ್ತಾರ ಅದ್ರದ ಗಾಯತ್ರಿ, ಬಾಡಿಗೆ ಕೊಡ್ಲೇಬೇಕು ತಾನೇ.
ಅದೇ ಬಾಡಿಗೆ ಕೊಡ್ಬೋದು, ಇದ್ರೆ ಕೊಡ್ಬೋದು, ಇಲ್ದನೆ ಇದ್ರೆ ಎಲ್ಲಿ ತರಕ್ಕಾಗತ್ತೆ? ಒಬ್ರು ದುಡಿಯೋದು ಕುತ್ಕೊಂಡು ಮೂರು ಜನ ಉಣ್ತಾರೆ ಅಂದರೆ ಎಲ್ಲರದು ಹೇಳಿ ನೀವೇ ಹೆಂಗಾದದ್ದು?
ಅಯ್ಯೋ, ಕಷ್ಟ ಕಣ, ಕಷ್ಟ, ಜೀವನ ಭಾಳ ಕಷ್ಟ. ಅವ್ವ ನಡಿ, ಊಟಕ್ಕೆ ಕೊಡು, ಹೊಟ್ಟೆ ಸಿಗ್ತದೆ.
ಹಾಂ ಸರಿ ಅಜ್ಜಿ, ನಡೀರಿ, ಬರ್ತೀನಿ. ಈ ಅಜ್ಜಿ ಕಷ್ಟ ಸುಖ ಗೊತ್ತಾಕಿಲ್ಲ ಇದಕ್ಕೆ. ನೋಡು ಮಗ ನಿಖಿತ, ಕಾಯ ಬೇಸಾಕು, ಒಂದು ವಾರಕ್ಕೆ ಓಡೋಗ್ಬೇಕು ಹಂಗೆ. ಇನ್ನು ನಾವು ಎಲ್ಲಿ ತರವ ನಾವು, ನಮಗೆ ಇಲ್ಲ ತಿನ್ನಕ್ಕೆ ಗತಿ ಇಲ್ದನೆ ಬಂದೀವಿ ನಾವು. ಗೊತ್ತಿಲ್ದನೆ ಇಲ್ಲಿ ವನವಾಸ ಕುಂತೀವಿ. ಅದ್ರ ಮಧ್ಯದಲ್ಲಿ ಇವಳಿಗೂ ಎಲ್ಲಿ ಬೇಸ್ಕೊಂಡು ಬೇಸ್ಕೊಂಡು ಕೂತ್ಕೊಂಡು ಅದೇ ಸಾರು ತಂಗ್ಳು ಸಾರಿಗೆ ಈಗ ಸಾರದಲ್ಲ, ಅಕ್ಕಿ ಅಕ್ಕಿ ಹಾಕು, 3 ದಿವ್ಸಕ್ಕೊಂದ್ಸತಿ ಸಾರು ಮಾಡು. ಸುಮ್ಮನೆ ಬಿಸಿ ಗಿಸಿ ಮಾಡಿ ಮಾಡಿ ಇಕ್ಕಿ ಪಾಠ ಮಾಡ್ಬಿಟ್ಟು ಆಮೇಲೆ ಇಲ್ಲೇ ಕೂತ್ಕೊಬಿಟ್ಟವಳು. ಊಟ ಉಣ್ಣಕ್ಕಾಗ್ದಾನೆ ಹೋಗ್ಬೇಕು, ಹಂಗೆ ಮಾಡು. ಅವಳಿಗೆ ನಾ ದಾನ ಧರ್ಮ ಅನ್ಕೊ ಕೂತ್ಕೊಂಡ್ರೆ ನಾವು ಹೋಗ್ಬೇಕಾಯ್ತದ ಆಮೇಲೆ. ಸರಿ ಕಣಮ್ಮ, ಆಯಿತು, ಹಂಗೆ ಮಾಡ್ತೀನಿ ಬಿಡು. ಸರಿ ಅಮ್ಮ, ಬಾ, ಕಾಫಿ ಮಾಡೋಣ. ಕಾಫಿನೂ ಬೇಡ, ಏನು ಬೇಡ, ಮಾಡಬೇಡ ನೀನು. ನೀನು ಕಾಫಿ ಕುಡಿಯೋಕ್ಕಿಲ್ಲ, ನಾನು ಒಬ್ಬಳೆ ತಾನೇ ಕುಡಿತಿದ್ದಿದ್ದು. ನಾನು ಕೆಲ್ಸಕ್ಕೆ ಹೋಗ್ತಾವು ಕುಡಿತೀನಿ. ಇಲ್ಲಿ ಮನೇಲಿ ಕಾಫಿ ಗೀಫಿ ಅವೇನು ಮಾಡಕ್ಕೆ ಹೋಗ್ಬೇಡ ನೀನು. ಹಾಲಿಲ್ಲ ಅನು, ಸಕ್ಕರೆ ಇಲ್ಲ ಅನು, ಟೀ ಪುಡಿ ಇಲ್ಲ ಅನು. ತಂದು ಕೊಟ್ರೆ ಕಾಸು ಗೀಸು ಮಡಗಿದಾಳೆ ನೋಡು, ತಂದು ಕೊಟ್ರೆ ಮಾಡಿಕೊಡು, ಇಲ್ಲ ಅಂದ್ರೆ ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ದಾನ ಧರ್ಮ ಮಾಡಿ ಮಾಡಿ ನಮ್ಮ ಬಾಳಿಂಗ ಆಗಿರೋದು. ಸರಿ ಅಮ್ಮ, ಆಯಿತು, ಹಂಗೆ ಮಾಡ್ತೀನಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.